ಹಳ್ಳಿಯ ಒಂದು ಶಾಂತ ಬೆಳಿಗ್ಗೆ. ಪಕ್ಷಿಗಳ ಕಿಲಕಿಲ ಧ್ವನಿ, ಹೊಲಗಳಲ್ಲಿ ಕೆಲಸ ಮಾಡುವ ಜನ ಮತ್ತು ನಾಲ್ಕು ಸ್ನೇಹಿತರು ನದಿಯ ತಟದಲ್ಲಿ ಕುಳಿತು ಮಾತನಾಡುತ್ತಿದ್ದಾರೆ.
ನಮ್ಮ ಜೀವನ ಹಳ್ಳಿಯಲ್ಲೇ ಮುಗಿಸಬೇಕೇ? ನನಗೆ ದೊಡ್ಡ ಕನಸುಗಳಿವೆ. ನಾನು ನಗರಕ್ಕೆ ಹೋಗಿ ದೊಡ್ಡ ಉದ್ಯಮಿಯಾಗಬೇಕು.
ನಾನು ಅದೇ ಹೇಳುತ್ತಿದ್ದೇನೆ ಅರುಣ. ನಾವು ಎಲ್ಲರೂ ಸೇರಿ ಹೊರಟರೆ ಹೇಗೆ?
ಹೌದು, ಆದರೆ ನಗರದಲ್ಲಿ ಬದುಕುವುದು ಸುಲಭ ಅಲ್ಲ. ನಾವು ಒಟ್ಟಾಗಿ ಇದ್ದರೆ ಎಲ್ಲ ಕಷ್ಟಕ್ಕೂ ಎದುರಿಸಬಹುದು.
ಹಾಗಾದರೆ ನಾನೇ ನಿಮಗೆ ಅಡುಗೆ ಮಾಡುತ್ತೇನೆ. ನಗರದಲ್ಲಿ ನನ್ನ ಪಾಕಶಾಲೆ ಪ್ರಸಿದ್ಧವಾಗಬಹುದು.
ಎಲ್ಲರೂ ನಗುತ್ತಾ ಒಟ್ಟಾಗಿ ನಗರಕ್ಕೆ ಹೋಗುವ ನಿರ್ಧಾರ ತಗೊಳ್ಳುತ್ತಾರೆ.
ನಾಲ್ವರೂ ದೊಡ್ಡ ನಗರಕ್ಕೆ ಬರುತ್ತಾರೆ. ಚಲನವಲನ, ವಾಹನಗಳ ಸದ್ದು, ಹೊಸ ಜೀವನದ ಉತ್ಸಾಹ.
ಅಯ್ಯೋ, ಇಲ್ಲಿ ಎಲ್ಲವೂ ವಿಭಿನ್ನ. ಹಳ್ಳಿಯ ಮೌನ ಇಲ್ಲ.
ಆದರೆ ಅವಕಾಶಗಳಿವೆ. ನಾನು ಕೆಲಸ ಹುಡುಕುತ್ತೇನೆ.
ನಾನು ಆಸ್ಪತ್ರೆಯಲ್ಲಿ ಸಹಾಯಕನಾಗಿ ಕೆಲಸ ನೋಡುತ್ತೇನೆ.
ನಾನು ಊಟದ ಹೋಟೆಲ್ನಲ್ಲಿ ಸಹಾಯಕರಾಗಿ ಕೆಲಸಕ್ಕೆ ಹೋಗ್ತೇನೆ. ನಾನು ಅಡುಗೆ ಕಲಿಯುತ್ತೇನೆ.
ನಾಲ್ವರೂ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗುತ್ತಾರೆ. ಆದರೆ ಸಂಜೆ ವೇಳೆಗೆ ಒಂದೇ ಮನೆಗೆ ಬಂದು ಸೇರಿ ಊಟ ಮಾಡುತ್ತಾರೆ. ಅವರ ಮಧ್ಯೆ ಪ್ರೀತಿ ಮತ್ತು ನಂಬಿಕೆ ಹೆಚ್ಚಾಗುತ್ತದೆ.
ಒಂದು ದಿನ ನಗರದಲ್ಲಿ ಮಳೆ, ಕೆಲಸಗಳ ಕೊರತೆ. ಅರುಣ್ ಕೆಲಸ ಕಳೆದುಕೊಳ್ಳುತ್ತಾನೆ.
ನನ್ನ ಕೆಲಸ ಹೋಗಿದೆ. ಈಗ ಏನು ಮಾಡ್ಲಿ?
ಚಿಂತಿಸಬೇಡ, ನಾವು ಮೂವರಿದ್ದೇವೆ. ನನ್ನ ಹೋಟೆಲ್ನಿಂದ ಆಹಾರ ತರುತ್ತೇನೆ.
ನನಗೆ ಸ್ವಲ್ಪ ಸಂಬಳ ಉಳಿದಿದೆ. ಬಾಡಿಗೆ ಪಾವತಿಸುತ್ತೇನೆ.
ನಾನು ಹೊಸ ಕೆಲಸ ಹುಡುಕುತ್ತೇನೆ. ಎಲ್ಲರೂ ಒಂದಾಗಿ ಇದ್ರೆ ನಾವು ಕಷ್ಟದಿಂದ ಹೊರಬರುತ್ತೇವೆ.
ಒಬ್ಬರನ್ನೊಬ್ಬರು ಸಹಾಯ ಮಾಡುತ್ತಾ ಅವರು ಆ ಕಷ್ಟದ ಕಾಲವನ್ನು ತಡೆಯುತ್ತಾರೆ. ಅರುಣ್ ಹೊಸ ಕಲ್ಪನೆ ಒದಗಿಸುತ್ತಾನೆ.
ನಾವು ನಮ್ಮದೇ ಒಂದು ಚಿಕ್ಕ ಊಟದ ಹೋಟೆಲ್ ಆರಂಭಿಸೋಣ. ರಾಜು ಅಡುಗೆ ಮಾಡಲಿ, ನಾನು ಹಣಕಾಸು ನೋಡಿಕೊಳ್ಳುತ್ತೇನೆ. ವಿಕ್ರಮ್ ಸಾಮಗ್ರಿ ತರಲಿ, ಕಾರ್ತಿಕ್ ಗ್ರಾಹಕರ ಸೇವೆ ಮಾಡಲಿ.
ಎಲ್ಲರೂ ಒಪ್ಪುತ್ತಾರೆ. ದಿನರಾತ್ರಿ ಕೆಲಸ ಮಾಡಿ ಸ್ವಲ್ಪ ಹಣ ಸಂಗ್ರಹಿಸಿ ನಾಲ್ಕು ಸ್ನೇಹಿತರು ಊಟ ಮಂದಿರ ಎಂದು ಒಂದು ಚಿಕ್ಕ ಹೋಟೆಲ್ ತೆರೆಯುತ್ತಾರೆ. ಹೋಟೆಲ್ ನಿಧಾನವಾಗಿ ಜನಪ್ರಿಯವಾಗುತ್ತದೆ.
ಒಂದು ದಿನ ಹೋಟೆಲ್ನ ಖಜಾನೆ ಕಳೆದು ಹೋಗುತ್ತದೆ. ಎಲ್ಲರೂ ಆಶ್ಚರ್ಯಪಡುವರು.
ಯಾರೋ ಹಣ ಕದ್ದಿದ್ದಾರೆ.
ಇದು ನಮ್ಮಲ್ಲಿ ಯಾರಾದರೂ ಮಾಡಿದರೆ, ಹಾಗಾದರೆ ನಂಬಿಕೆಯೇ ಹೋಗುತ್ತದೆ.
ಸ್ನೇಹದಲ್ಲಿ ಅನುಮಾನ ಬೆಳೆಸಬೇಡಿ. ಮೊದಲಿಗೆ ಶಾಂತವಾಗಿ ಯೋಚಿಸೋಣ.
ಕೆಲವು ಗಂಟೆಗಳ ಬಳಿಕ ಹತ್ತಿರದ ಅಂಗಡಿಯ ಹುಡುಗನು ಬಂದು ಹೇಳುತ್ತಾನೆ, ಅಣ್ಣ, ನೀವು ಬಿಟ್ಟ ಬ್ಯಾಗಲ್ಲಿ ಬಿದ್ದಿತ್ತು, ಅದರಲ್ಲಿ ಹಣ ಇದೆ.
ನೋಡಿ, ಅನುಮಾನ ಮಾಡಿದರೆ ಸ್ನೇಹ ಸಾಯುತ್ತದೆ. ನಂಬಿಕೆ ಇದ್ದರೆ ಅದು ಬಲವಾಗುತ್ತದೆ.
ಕೆಲ ತಿಂಗಳುಗಳ ಬಳಿಕ ಅವರ ಹೋಟೆಲ್ ಬಹಳ ಪ್ರಸಿದ್ಧವಾಗುತ್ತದೆ. ಮಾಧ್ಯಮದಲ್ಲಿ ಸುದ್ದಿ ಬರುತ್ತದೆ.
ನಾಲ್ಕು ಹಳ್ಳಿಯ ಹುಡುಗರು ನಗರದಲ್ಲಿ ಯಶಸ್ಸು ಕಂಡಿದ್ದಾರೆ.
ನಮ್ಮ ಯಶಸ್ಸು ಹಣದಲ್ಲಲ್ಲ, ನಮ್ಮ ಸ್ನೇಹದಲ್ಲಿದೆ.
ಹೌದು, ನಾವೆಲ್ಲರೂ ಒಟ್ಟಾಗಿದ್ದೆವು, ಅದೇ ನಮ್ಮ ಶಕ್ತಿ.
ಒಬ್ಬರ ಬೆಂಬಲವೇ ನಿಜವಾದ ಸಂಪತ್ತು.
ಹಾಗಾದರೆ ಇಂದು ಉಚಿತ ಊಟ ಎಲ್ಲರಿಗೂ, ನಮ್ಮ ಸಂತೋಷ ಎಲ್ಲರಿಗೂ ಹಂಚಿಕೊಳ್ಳೋಣ.
ಎಲ್ಲರೂ ನಗುತ್ತಾ ಒಟ್ಟಾಗಿ ಊಟ ಮಾಡುತ್ತಾರೆ. ಜನರು ಅವರ ಸ್ನೇಹದ ಕತೆ ಕೇಳಿ ಪ್ರೇರಿತರಾಗುತ್ತಾರೆ. ನಾಲ್ವರು ತಮ್ಮ ಹೋಟೆಲ್ನ ಮುಂದೆ ಕುಳಿತು ಸೂರ್ಯಾಸ್ತವನ್ನು ನೋಡುವರು.
ಸ್ನೇಹ ಅಂದ್ರೆ ಕಷ್ಟದ ಸಮಯದಲ್ಲಿ ಕೈ ಹಿಡಿಯುವವರನ್ನು ನೆನಪಿಸಿಕೊಳ್ಳುವುದು.
ಸ್ನೇಹ ಅಂದ್ರೆ ನಂಬಿಕೆ ರೂಪ.
ಮತ್ತೆ ನಗುತ್ತಾ ಬದುಕುವುದು.
ನಾಲ್ವರು ಒಟ್ಟಾಗಿ ನಗುತ್ತಾ ಆಕಾಶದತ್ತ ನೋಡುವರು. Moral of the story is, ನಿಜವಾದ ಸ್ನೇಹ ಎಂದರೆ ಕಷ್ಟದಲ್ಲಿ ಕೂಡ ಕೈಬಿಡದ ಸಂಬಂಧ. ಏಕತೆ, ನಂಬಿಕೆ ಮತ್ತು ಪರಸ್ಪರ ಸಹಕಾರದಿಂದ ಜೀವನದಲ್ಲಿ ಯಾವುದೇ ಸಾಧನೆ ಸಾಧ್ಯ. ಸ್ನೇಹವು ಜೀವನದ ಸತ್ಯ ಸಂಪತ್ತು.